ದಿನಗಳು ತಮ್ಮ ಪಾಡಿಗೆ ಉರುಳುತ್ತಿದ್ದವು. ನವಮಿ ನಕುಲ್ ಪರಸ್ಪರ ಎಂದಿಗಿಂತಲೂ ಹೊಂದಾಣಿಕೆ, ಪ್ರೀತಿ, ಗೌರವದಿಂದ ಜೀವನ ಮುನ್ನಡೆಸುತ್ತಿದ್ದರು. ಕರೆಸ್ಪಾಂಡಿಂಗ್ನಲ್ಲಿ ಓದಲು MBA college ಸೇರಿ 6 ತಿಂಗಳು ಕಳೆದು ಹೋಗಿದೆ. ಮೊದಲಿನಿಂದ ಓದುವುದರಲ್ಲಿ ಆಸಕ್ತಿ ಹೆಚ್ಚಾಗಿ ಇದ್ದಿದ್ರಿಂದ ಮದುವೆಯ ನಂತರವೂ ಯಾವ ವ್ಯತ್ಯಾಸವಿಲ್ಲದೆ ನಕುಲ್ನನ್ನು ಕಾಡಿಸಿ ಪೀಡಿಸಿ ಮುದ್ದಿಸಿ ಅವಳ ಅತ್ತೆ ಜೊತೆಗೆ ಸೇರಿ ಅವನನ್ನು ಚೆನ್ನಾಗಿ ಗೋಳಾಡಿಸುವುದರ ಜೊತೆಗೆ ಆರಾಮವಾಗಿ ತನ್ನ ಓದನ್ನು ಮುಗಿಸುತ್ತಿದ್ದಳು ನವಮಿ. ನಕ್ಷತ್ರಳ ಇಂಜಿನಿಯರಿಂಗ್ ಕಾಲೇಜ್ ಲೈಫ್ ಶುರುವಾಗಿತ್ತು. ರಾಣಿಯವರು ಎಲ್ಲರ ಜೊತೆಗೂಡಿ ಸಮಯ ಕಳೆಯುತ್ತಿದ್ದರು. ಈ ನಡುವೆ ಸಂತೋಷ್ ಮತ್ತು ಲಕ್ಷ್ಮಿ ಮದುವೆಯ ಪ್ರಸ್ತಾಪವನ್ನು ಮನೆಯವರು ಮುಂದೆ ಇರಿಸಿದ್ರಿಂದ ಸಂತು ಸಂತೋಷದಿಂದಲೇ ಒಪ್ಪಿದ್ದ. ಇದನ್ನು ನಕುಲ್ಗೂ ತಿಳಿಸಿದ್ದ. ನಕುಲ್ಗೆ ಆಶ್ಚರ್ಯವಾದರೂ ಇದನ್ನ ಮೊದ್ಲೇ ಹೇಳ್ಲಿಲ್ಲ ಎಂದು ಗೆಳೆಯನನ್ನು ದೂರಿ ಅಟ್ಟಾಡಿಸಿದಾಗ ಬಾಯಿಗೆ ಬಂದದ್ದನ್ನು ಒದರಿದ್ದ. ಸಂತೋಷ್ ಸತ್ಯವನ್ನು ಮುಚ್ಚಿಟ್ಟ. ಇವರಿಬ್ಬರ ವಿಷಯ ತಿಳಿದಿದ್ರಿಂದ ನವಮಿಯೇನೂ ಅಷ್ಟು ಆಶ್ಚರ್ಯಕ್ಕೆ ಒಳಗಾಗಲಿಲ್ಲವಾದ್ರೂ ಇಬ್ಬರಿಗೂ ಶುಭಾಶಯ ತಿಳಿಸಿದ್ದಳು. ನವಮಿಯ ಪರೀಕ್ಷೆ ಬಂದಾಗಲಂತೂ ನಕುಲ್ ಹೆಚ್ಚು ಒತ್ತು ಕೊಟ್ಟು ತಾನೇ ಪರೀಕ್ಷೆ ಬರೆಯುವವನಂತೆ ಅವಳನ್ನ ಓದಿಸುತ್ತಿದ್ದ. ಓದಿಸುತ್ತೇವೆ ಎಂದು ಮದುವೆಯಾದ ಎಷ್ಟೋ ಜನ ಹುಡುಗರು ಅವರ ಮನೆಯವರು ಮದುವೆಯ ನಂತರ ಹೆಣ್ಣು ಮಕ್ಕಳನ್ನ ಕೆಲಸಕ್ಕೆ ಇಟ್ಟುಕೊಂಡಿರುವ ಮಿಷನ್ಗಳಂತೆ ನೋಡುವಾಗ ಇಲ್ಲೊಬ್ಬ ನಕುಲ್ ಎಂಬ ಹುಡುಗ ಅವಳನ್ನು ಓದಿಸುತ್ತಿರುವ ಕಾರಣ ವಿಜಯರಾಣಿಯವರು ಅವನಿಗೆ ಕೊಟ್ಟಿರುವ ಸಂಸ್ಕಾರ. ಅವರು ಅವನನ್ನ ತಾಯಿಯಾಗಿ ಚೆನ್ನಾಗಿ ನೋಡಿಕೊಳ್ಳದಿದ್ದರೂ ಅವನ ಮನಸ್ಸನ್ನು ಗೆದ್ದ ಸೆಳೆದ ಅಸಾಮಾನ್ಯ ಹೆಣ್ಣು. ಅವರ ಗಟ್ಟಿತನದ ವ್ಯಕ್ತಿತ್ವವೇ ಅವನನ್ನ ಈ ಮಟ್ಟಿಗೆ ಹೆಣ್ಣು ಮಕ್ಕಳನ್ನ ಗೌರವಿಸಿ ಅವರಿಗಾಗಿ ತಮ್ಮಲ್ಲೂ ಒಂದು ಸ್ವಾತಂತ್ರ್ಯವನ್ನ ನಿರ್ಮಿಸಿ ಕೊಡಬೇಕಾದ ಮನಸ್ಥಿತಿಯನ್ನು ತಂದದ್ದು. ಒಬ್ಬ ಯಶಸ್ವಿ ಗಂಡಿನ ಹಿಂದೆ ಹೆಣ್ಣೊಬ್ಬಳು ಇರುವಂತೆಯೇ ಒಬ್ಬ ಯಶಸ್ವಿ ಹೆಣ್ಣಿನ ಹಿಂದೆ ನಾನಿದ್ದೇನೆ ಎಂಬ ಭರವಸೆಯೊಂದೇ ಸಾಕು ನವಮಿ ಕೂಡ ಮುನ್ನುಗ್ಗಲು, ಸಾಧಿಸಲು, ಸರ್ವ ಸ್ವಾತಂತ್ರ್ಯ ಪಡೆಯಲಿಕ್ಕೆ. ಒಮ್ಮೊಮ್ಮೆ ಆಫೀಸಿನಲ್ಲಿ ಅವನ ವಿಚಾರವಾಗಿ ಮಾತನಾಡುವುದನ್ನ ಕೇಳಿ ಬೇಸರ ಪಡುವುದು ಅಭ್ಯಾಸವಾಗಿ ಹೋಗಿದೆ. ಅದರ ಬಗ್ಗೆ ಸಾಕಷ್ಟು ಯೋಚಿಸುತ್ತಾಳೆ. ಆದರೆ ಅವ ಸನಿಹಕ್ಕೆ ಬಂದಾಗ ಮಾತ್ರ ಮತ್ತೆಲ್ಲವೂ ಯೋಚನೆಯಿಂದ ಆಚೆಗೆ. ಸಮಯ ಸಾಗಿ ಅವಳ ಪರೀಕ್ಷೆಗಳು ಕೂಡ ಮುಗಿದವು. ಇಬ್ಬರಿಗೂ ದೊಡ್ಡದೊಂದು ರಿಲೀಫ್ ಸಿಕ್ಕಂತೆ ಭಾಸ. ಸಂತೋಷ್ ಮತ್ತು ಲಕ್ಷ್ಮಿ ಮದುವೆಯ ಸಂಭ್ರಮ ನಾಳಿನಿಂದ ಶುರುವಾಗುವುದರಲ್ಲಿ ಇತ್ತು. ಸ್ನೇಹಿತರ ಮದುವೆ ಕಡೆಗೆ ಇಬ್ಬರ ಗಮನ ತಿರುಗಿತ್ತು. ಸಂತೋಷ್ ಮತ್ತು ಲಕ್ಷ್ಮಿ ಮದುವೆ ವಿಜೃಂಭಣೆಯಿಂದ ಸಾಗಿತ್ತು ಡೆಲ್ಲಿಯಲ್ಲಿ. ಒಂದು ವರ್ಷದ ನಂತರ ನೋಡ ನೋಡುತ್ತಲೇ ನವಮಿ ನಕುಲ್ನ ಬಾಳಿಗೆ ಬಂದು ಒಂದು ವರ್ಷವೇ ಕಳೆದು ಹೋಗಿತ್ತು. ಇಬ್ಬರ ಪ್ರೀತಿ ನಡುವಲ್ಲಿ ವರ್ಷ ಹೇಗೆ ಉರುಳಿದೆ ಎಂಬ ಅರಿವೂ ಇಲ್ಲ.
ನಕ್ಷತ್ರಳ ಓದು ಸ್ನೇಹಿತರ ಜೊತೆ ಎಗ್ಗಿಲ್ಲದೆ ಸಾಗುತ್ತಿತ್ತು. ಅವಳು ಈಗ ಎರಡನೇ ವರ್ಷದ ಸ್ಟೂಡೆಂಟ್. ಇನ್ನು ಮದುವೆಯ ನಂತರ ಸಂತೋಷ್ ಲಕ್ಷ್ಮಿಯ ಜೊತೆಗೆ ಡೆಲ್ಲಿಯಲ್ಲಿ ಉಳಿದುಬಿಟ್ಟ. ಲಕ್ಷ್ಮಿ ಈಗ 2 ತಿಂಗಳ ಗರ್ಭಿಣಿ. ನವಮಿಯ MBA ಮುಗಿಯುವುದಕ್ಕೆ ಇನ್ನು 8 ತಿಂಗಳು ಬಾಕಿ ಇದೆ. ಇದೇ ಸಮಯದಲ್ಲಿ ಕೆಲಸ ಹೆಚ್ಚಾಗಿದ್ರಿಂದ ಎಲ್ಲರಿಂದ ಒಂದು ಬ್ರೇಕ್ ಬೇಕು ಎಂದು ಎನಿಸಿತು ನಕುಲ್ಗೆ. ಸಂತೋಷ್ ಡೆಲ್ಲಿಗೆ ಹೋದಾಗಿನಿಂದ ವಿಪರೀತ ಕೆಲಸ ಅವನ ಹೆಗಲೇರಿತ್ತು. ಅದಕ್ಕಾಗಿ ಹಿಂದಿನ ವರ್ಷ ಕೂಡ ಪ್ರತಿ ವರ್ಷ ಹೋಗುತ್ತಿದ್ದ ಟ್ರಿಪ್ಪನ್ನು ಕೈಬಿಟ್ಟಿದ್ದ. ಆದರೆ ಈಗ ವರ್ಕ್ ಪ್ರೆಷರ್ನಿಂದ ಅವನಿಗೂ ಕೂಡ ಬಿಡುಗಡೆ ಬೇಕು ಮತ್ತು ಓದು ಓದು ಎಂದು ಮದುವೆ ಆದಾಗಿನಿಂದಲೂ ನವಮಿಯನ್ನು ಕೂಡ ಎಲ್ಲೂ ಹೊರ ಕರೆದುಕೊಂಡು ಹೋಗಿರಲಿಲ್ಲ ಅವ. ಹೀಗಾಗಿ 5 ದಿನಗಳ ಟ್ರಿಪ್ಪನ್ನು ಪ್ಲಾನ್ ಮಾಡಿದ್ದ ನಕುಲ್. ಆಫೀಸ್ನ ಎಲ್ಲ ಸ್ಟಾಫ್ಗಳು ಡೆಲ್ಲಿಯಿಂದ ಸಂತೋಷ್ ಮತ್ತು ಲಕ್ಷ್ಮಿ ಜೊತೆಗೆ ಅಮ್ಮ ಮತ್ತು ನಕ್ಷತ್ರಳನ್ನು ಕರೆದುಕೊಂಡು ಹೋಗುವುದೆಂದು. ಅದೇಕೋ ಎಲ್ಲರ ಜೊತೆಗೆ ಬರಲು ಒಪ್ಪದ ರಾಣಿಯವರು ಬೇಡ ಎಂದು ನಿರಾಕರಿಸಿದರೆ ಕೊನೆ ಪರೀಕ್ಷೆಯ ಕಾರಣದಿಂದ ನಕ್ಷತ್ರಳು ಕೂಡ ಬರುವುದಿಲ್ಲ ಎಂದು ತಿಳಿಸಿದ್ದಳು. ಈಗ ಡೆಲ್ಲಿಯಿಂದ ಬರುತ್ತಿರುವ ಲಕ್ಷ್ಮಿ ಮತ್ತು ಸಂತೋಷ್ ಜೊತೆಗೆ ನಾಳೆ ಟ್ರಿಪ್ಗೆ ಹೊರಡುವುದೆಂದು ನಿರ್ಧರಿಸಿದ್ದ ನಕುಲ್. ಆ ರಾತ್ರಿ ಲಕ್ಷ್ಮಿ ಮತ್ತು ಸಂತೋಷ್ ಬಂದಾಗ ಮಾತುಕತೆಯಲ್ಲಿ ಊಟ ಮುಗಿಸಿ ಮಲಗಿದವರು ಮುಂಜಾನೆ ಬೇಗನೆ ಎದ್ದು ಹೊರಡಲು ತಯಾರಿ ನಡೆಸಿದ್ದರು. ಎರಡು ದೊಡ್ಡ ಬಸ್ಗಳನ್ನೇ ಮಾಡಿದ್ದ ನಕುಲ್ ಮೊದಲು ಮೈಸೂರಿಗೆ ಪಯಣ ಬೆಳೆಸಿ ಅಲ್ಲಿ ಚಾಮುಂಡೇಶ್ವರಿಯ ದರ್ಶನ ಪಡೆದು ಮತ್ತೆಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದು ಎಂದು ನಿರ್ಧರಿಸಲಾಗಿತ್ತು. ನಿರೀಕ್ಷಾ ಈಗ ಮೊದಲಿಗಿಂತ ಹೆಚ್ಚಾಗಿ ನಕುಲ್ನನ್ನ ತನ್ನತ್ತ ಸೆಳೆಯಲು ಪ್ರಯತ್ನ ಪಟ್ಟರೂ ಅವನ ಗಮನವೆಲ್ಲ ಮೊದಲ ಬಾರಿಗೆ ಅತೀವವಾಗಿ ಮನಸೆಳೆದ ಮಡದಿಯ ಕಡೆಗೆ. ಮಾಡಿದ್ದ ಎರಡು ಬಸ್ಗಳು ಹೊರಟಾಗ ನಿರೀಕ್ಷಾ ಅಂದಚಂದದ ಉಡುಗೆ ತೊಟ್ಟು ನುಲಿದರೂ ನಕುಲ್ ಮಾತ್ರ ನವಮಿಯ ಪಕ್ಕ ಕುಳಿತು ಎಲ್ಲಿಂದ ಎಲ್ಲಿಗೆ ಹೋಗುವುದು ಎಂಬ ಪಟ್ಟಿಯನ್ನು ಇನ್ನೊಮ್ಮೆ ಪರಿಶೀಲಿಸುತ್ತಿದ್ದ. ಅವನ ಪಕ್ಕದಲ್ಲಿ ಕೂರಬೇಕೆಂದುಕೊಂಡಿದ್ದವಳ ಆಸೆಯನ್ನು ಅವನೇ ಚೂಟಿದ್ದ. ಬಸ್ಗಳು ಮೈಸೂರಿನ ಕಡೆ ಚಲಿಸಿದವು. ಮೈಸೂರಿನ ತಾಯಿ ಚಾಮುಂಡೇಶ್ವರಿ ದರ್ಶನದ ನಂತರ ತಿಂಡಿ ತಿನ್ನಲೆಂದು ಪಕ್ಕದ ಹೋಟೆಲ್ ಕಡೆ ಹೊರಟರು. ಹೋಗಿದ್ದ ಅಷ್ಟು ಜನಕ್ಕೆ ಆ ಇಡೀ ಹೋಟೆಲ್ಗಳ ಟೇಬಲ್ಗಳು ಭರ್ತಿಯಾದವು. ನಕುಲ್ ಜೊತೆಗೆ ನವಮಿ, ನಿರೀಕ್ಷಾ ಮತ್ತು ಇನ್ನು ನಾಲ್ಕು ಹುಡುಗಿಯರು ಉಳಿದರೆ ಮಿಕ್ಕವರೆಲ್ಲ ತಿಂಡಿಗೆ ಕುಳಿತರು. ಇಲ್ಲೇ ಕಾದು ಸಮಯವಾದರೆ ಬೇರೆ ಪ್ಲೇಸ್ಗಳನ್ನ ನೋಡಲು ಕಷ್ಟವಾಗುತ್ತದೆ ಎಂದ ಸಂತೋಷ್ ಮಾತಿಗೆ ನಕುಲ್ ಹೋಟೆಲ್ ಮ್ಯಾನೇಜರ್ ಬಳಿ ಮಾತನಾಡಿ ಮತ್ತೊಂದು ಟೇಬಲ್ ಹಾಕುವಂತೆ ಮನವಿ ಮಾಡಿದ್ದ. ಒಂದತ್ತು ನಿಮಿಷಗಳ ಗಡುವು ನಂತರವೇ ಮತ್ತೊಂದು ಟೇಬಲ್ ಬಂದಾಗ ನವಮಿಯನ್ನು ಬಿಟ್ಟು ಮಿಕ್ಕೆಲ್ಲ ಹುಡುಗಿಯರನ್ನು ಕುಳಿತುಕೊಳ್ಳುವಂತೆ ತಿಳಿಸಿದ್ದ. ಇಬ್ಬರೇ ಬೇಕಂತಲೇ ಉಳಿದರೆಂಬ ಅನುಮಾನದಿಂದ ನಿರೀಕ್ಷಾ, ಸರ್ ದಯವಿಟ್ಟು ಬನ್ನಿ ಕೂತ್ಕೊಳ್ಳಿ ಎಂದು ನಕುಲ್ ಒಬ್ಬನನ್ನೇ ಕರೆದಾಗ ನಕುಲ್ ಬೇಡ, ನೀವೆಲ್ರೂ ಊಟ ಮಾಡಿ, ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ಯಾಕೆಂದ್ರೆ ನಾನೇ ತಾನೇ ಟ್ರಿಪ್ಗೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಬಂದಿರೋದು ಎಂದು ಹೇಳಿದ. ಪರವಾಗಿಲ್ಲ ನಿರೀಕ್ಷಾ, ನೀನು ಇವ್ರ ಜೊತೆನೇ ತಿಂಡಿ ಮಾಡು, ಇರೋದು ನಾವಿಬ್ರೇ ಅಲ್ವಾ, ಹೊರ್ಗಡೆ ತಿಂತೀವಿ. ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುವುದು ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ವಾ, Anything I take care myself, have it ಎಂದು ಹೇಳಿದವ ಎಲ್ಲರೆಡೆಗೂ ಸಣ್ಣದೊಂದು ನಗು ಬೀರಿ ಸಂತೋಷ್ಗೆ ಹೊರ ಹೋಗುವೆನು ಎಂದು ತಿಳಿಸಿ ಅಲ್ಲಿಂದ ನವಮಿಯನ್ನು ಕರೆದುಕೊಂಡು ಹೊರಗಡೆ ಬಂದ. ಹೋಟೆಲ್ನಿಂದ ಹೊರಗೆ ಬಂದೊಡನೆ ನವಮಿ, ಯಾವಾಗಲೂ ಆಫೀಸ್ನಲ್ಲಿರೋ ಹುಡುಗಿಯರನ್ನ ಚೆನ್ನಾಗಿ ನೋಡಿಕೊಳ್ಳುವುದೇ ಆಯ್ತು, ಸ್ವಲ್ಪ ಆದರೂ ಹೆಂಡ್ತಿ ಕಡೆ ಗಮನ ಕೊಡಬೇಕು ಅನ್ನೋದೇ ಇಲ್ಲ ಚಿನ್ನಿ ಎಂದೇಳಿ ಮೂತಿ ತಿರುವಿದಳು. ಅವಳ ಊದಿದ ಮುಖ ನೋಡಿ ಮುನಿಸಿಕೊಂಡ ಮಗುವೊಂದನ್ನ ನೋಡಿದಂತಾಗಿತ್ತು. ಮೇಡಂ ಏನ್ ತಿಂತೀರಾ ಎಂದು ನಾಟಕೀಯವಾಗಿ ಮೆಲ್ಲ ಅವಳ ಕಿವಿಯ ಬಳಿ ಕೇಳಿದರೆ. ಸಾಧ್ಯ ಆದ್ರೆ ನಿಮ್ಮನ್ನ, ಆಗದೆ ಇದ್ರೂ ನಿಮ್ಮನ್ನೇ ರಾಗ ಎಳೆಯುತ್ತಾ ಹೇಳಿದವಳು ಪಟಪಟನೆ ಕಣ್ಬಡೆದು ಕಣ್ಮಿಟುಕಿಸಿದಳು. ಅತಿಯಾದ ಮುದ್ದುಕ್ಕಿ ಬಂದಿತ್ತು ಅವಳ ಈ ಪರಿಯ ಆಟಕ್ಕೆ. ಕಷ್ಟಪಟ್ಟು ಹತ್ತಿಕ್ಕಿದವ ಅವಳನ್ನು ಬಲವಂತವಾಗಿ ಬಸ್ನಲ್ಲಿ ಕೂರಿಸಿ ಅಲ್ಲಿಂದ ಕಾಣುವಷ್ಟು ದೂರದಲ್ಲಿದ್ದ ಇಡ್ಲಿ ಹೋಟೆಲ್ಗೆ ಹೋದವನು ಹೂವಿನಂಥ ಮೆತ್ತಗಿನ ಇಡ್ಲಿ ಕೊಂಡುಕೊಂಡು ಬರುವಾಗ ಮರೆಯದೆ ಮೈಸೂರು ಮಲ್ಲಿಗೆ ಹೂವನ್ನು ತಂದಿದ್ದ. ಹಸಿವಾದವಳಿಗೆ ಅವ ತಂದಿದ್ದ ಮಲ್ಲಿಗೆ ಹೂಗಳನ್ನು ನೋಡಿ ಹಸಿವು ಮರೆತು ಹೋಗಿ ಹೆಚ್ಚು ಖುಷಿಯಾಗಿತ್ತು. ಅವಳ ಖುಷಿ ನೋಡಿ ನಕ್ಕವನು ಅವಳ ಕಂಗಳಲ್ಲಿದ್ದ ಆಸೆಯನ್ನು ನಿರಾಕರಿಸದೆ ಹೂಗಳನ್ನೆಲ್ಲ ಮುಡಿಗೇರಿಸಿದ್ದ. ತಿಂಡಿ ತಿನ್ನಲು ಆತುರ ತೋರಿದವಳನ್ನ ನೋಡಿ ತಡೆದು ಪಕ್ಕದ ಸೀಟ್ನಲ್ಲಿ ಕುಳಿತಿದ್ದವಳನ್ನ ಎಳೆದು ತನ್ನ ಕಾಲಿನ ಮೇಲೆ ಕೂರಿಸಿಕೊಂಡವನನ್ನ ನೋಡಿ ನವಮಿ ದಂಗಾದಳು. ಏನ್ ಮಾಡ್ತಾ ಇದ್ದೀರಾ, ಯಾರಾದ್ರೂ ಬರ್ತಾರೆ ಬಿಡಿ. ಬರ್ಲಿ ಬಿಡು, ಭಯ ಯಾಕೆ, ಯಾರಾದ್ರೂ ಬಂದು ನೋಡಿದ್ರೆ ಏನನ್ಕೋತಾರೆ ಚಿನ್ನಿ, ಬಿಡ್ರಿ. ಕದ್ದು ಮುಚ್ಚಿ ನಾವೇನಾದ್ರೂ ಮಾಡ್ತಾ ಇದ್ದೀವಾ, ಇಲ್ಲ ನಾವೇನು ಲವರ್ಸಾ ಈ ಥರ ಭಯ ಪಡೋದಕ್ಕೆ. ಯಾರೋ ಆಗ್ಲೇ ಹೆಂಡ್ತಿ ಕಡೆ ನೋಡಲ್ಲ, ಆಫೀಸ್ನಲ್ಲಿರೋ ಹುಡುಗೀರನ್ನ ಮಾತ್ರ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ತಾ ಇದ್ರು. ನಾನು ನನ್ನ ಹೆಂಡ್ತಿನ ಅವರೆಲ್ಲರಿಗಿಂತ ಚೆನ್ನಾಗಿ ನೋಡ್ಕೋತೀನಿ ಅಂತ ತೋರ್ಸೋದು ಬೇಡ್ವಾ ಅವರಿಗೆ ಎಂದವ ಒಂದು ತುತ್ತನ್ನು ಅವಳ ಬಾಯಿಗಿಟ್ಟರೆ ಆಸ್ವಾದಿಸುತ್ತಾ ತಿಂದವಳು ಅವನ ಮಾತು ಕೇಳಿ ನಗುತ್ತಾ, ಓಹೋ ಹಾಗಾದ್ರೆ ನಾನ್ ಹೇಳಿದ್ದಕ್ಕೆ ಇದೆಲ್ಲ, ಇಲ್ಲ ಅಂದ್ರೆ ಸುಮ್ನೆ ಇರ್ತಾ ಇದ್ರಾ ಚಿನ್ನಿ ಎಂದವಳ ಮಾತಿನಲ್ಲಿ ಮುಗಿಯದ ತುಂಟಾಟ. ಇಲ್ಲ, ಹೊರ್ಗಡೆ ಬಂದಾಗ ಇಂಥದ್ದೊಂದು ಏಕಾಂತ ಬೇಕಿತ್ತು ಹುಡುಗಿ, ಅದಕ್ಕೆ ಹೋಟೆಲ್ನವರು ಎಕ್ಸ್ಟ್ರಾ ಟೇಬಲ್ ಹಾಕಿಸ್ತೀನಿ ಅಂದ್ರು ಬೇಡ ಅಂದೆ. ಯಾಕೆ? ಆಶ್ಚರ್ಯದಲ್ಲಿ ಕೇಳಿದಳು ಹುಡುಗಿ. ನಿನ್ನ ಸನಿಹಕ್ಕೆ, ಈ ಮುದ್ದು ಮಾತುಗಳಿಗೆ, ತುಂಟಾಟಕ್ಕೆ ಎಂದವ ಹಿತವಾಗಿ ಮತ್ತಷ್ಟು ಅವಳ ಮೇಲಿನ ಹಿಡಿತ ಬಿಗಿಗೊಳಿಸಿದ್ದ.
ಅವಳೇನೂ ಮಾತನಾಡದೆ ಒಂದಷ್ಟು ಮುತ್ತುಗಳನ್ನ ರವಾನಿಸಿದಳು. ನಿನಗೋಸ್ಕರ ಸಮಯಾನೇ ಕೊಡೋಕಾಗ್ಲಿಲ್ಲ. ಓದುವ ಆಸೆ ನಿನ್ನದು ಆಗಿದ್ರೂ ಓದು ಓದು ಅಂತ ತುಂಬಾನೇ ಪ್ರೆಷರ್ ಕೊಟ್ಟೆ. ನಿನ್ ಜೊತೆ ಕಳೀಬೇಕಿದ್ದ ಆ ಕ್ಷಣಗಳೆಲ್ಲ ಮಿಸ್ ಆಯ್ತು ಅನ್ನಿಸ್ತಿದೆ ಹುಡುಗಿ. ನಕುಲ್ ಅದೇಕೋ ಅತಿ ಬೇಸರಗೊಂಡ. ಚಿನ್ನಿ, ನನಗೆ ಆ ಥರ ಏನೂ ಅನ್ನಿಸ್ತಾ ಇಲ್ಲ. ನಿಮಗೆ ತಿಳಿದೋ ತಿಳಿಯದೇನೋ ನನ್ನನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀರಾ. ನಾನು ಅದನ್ನ ನೋಡ್ತಾ ಇದ್ದೀನಿ. ಅದನ್ನೆಲ್ಲ ಫೀಲ್ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಅಂದ್ಕೊಂಡು ಬೇಜಾರು ಮಾಡ್ಕೋತಾ ಇರೋದ್ರಲ್ಲಿ ಯಾವುದೇ ತಿರುಳಿಲ್ಲ. I love you. ನೀವಂದ್ರೆ ನನಗೆ ತುಂಬ ತುಂಬ ಇಷ್ಟ ಚಿನ್ನಿ. ನೀವು ಯಾವತ್ತಿದ್ರೂ ನನಗೆ ಮಾತ್ರನೇ ಎಂದಳು. ಅವಳಿಗೆ ತಿಂಡಿ ತಿನ್ನಿಸುವ ಕಾರ್ಯಕ್ರಮ ಮುಗಿಸಿದ ನಕುಲ್ ತಾನೂ ಕೂಡ ಅರ್ಧ ತಿಂದು ಅವಳಿಗೆ ಕುಡಿಯಲು ನೀರು ಕೊಟ್ಟಾಗ ಬಸ್ನ ಹೊರಗೂ ಬರುತ್ತಿದ್ದ ಹುಡುಗಿಯರು ಕಾಣಿಸಿದರು. ಕಿಟಕಿಯಿಂದಲೇ ಬಗ್ಗಿ ನೋಡಿದ ನವಮಿ, ನಿಮ್ ಲೇಡಿ ಫ್ಯಾನ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ನಮ್ಮನ್ನ ಇಷ್ಟು ಸನಿಹದಲ್ಲಿ ನೋಡಿದ್ರೆ ಮುಗೀತು. ಅವರ ಹೊಟ್ಟೆಯಲ್ಲಿ ಹತ್ಕೊಳ್ಳೋ ಬೆಂಕಿಗೆ KRSನಲ್ಲಿರೋ ನೀರೆಲ್ಲ ತಂದು ಸುರಿದ್ರೂ ಅವರ ಹೊಟ್ಟೆಲಿರೋ ಬೆಂಕಿ ಮಾತ್ರ ಆರೋದಿಲ್ಲ ಚಿನ್ನಿ. ಆಮೇಲೆ ಇದೇ ಒಂದು ಹೊಸ ಟಾಪಿಕ್ ಸೀನ್ ಆಗುತ್ತದೆ ನೋಡಿ ಅವರಿಗೆಲ್ಲ. ಅದೆಂಥ ಹೊಟ್ಟೆಕಿಚ್ಚು ಫ್ಯಾನ್ಸ್, ನಿಮ್ ಜೊತೆ ಇರೋದನ್ನ ಸಹಿಸಲ್ಲ ಕರ್ಮ ಬೈದುಕೊಳ್ಳುತ್ತಲೇ ಅವನ ಹಣೆಗೆ ಮುತ್ತನ್ನಿಟ್ಟು ಅವನಿಂದ ಪಕ್ಕಕ್ಕೆ ಸರಿದು ಕೈಕಟ್ಟಿ ಕುಳಿತಳು. ಅಲ್ಲಿಂದ ಎಲ್ಲರ ಪ್ರಯಾಣ ಮೈಸೂರಿನ ಪ್ರೇಕ್ಷಣೀಯ ಸ್ಥಳವನ್ನು ನೋಡಿ ಮುಗಿಸಿಕೊಂಡು ಬೇರೆ ಬೇರೆ ಸ್ಥಳಗಳತ್ತ ಸಾಗಿತ್ತು. ಹೀಗೆ 3 ದಿನಗಳ ಟ್ರಿಪ್ ಅನಾಯಾಸವಾಗಿ ಕಳೆದಿದ್ದೇ ತಿಳಿಯಲಿಲ್ಲ ಯಾರಿಗೂ. ಮೂರನೇ ದಿನದ ರಾತ್ರಿ ಮಡಿಕೇರಿಯ ದೊಡ್ಡ ರೆಸಾರ್ಟ್ ಒಂದರಲ್ಲಿ ತಂಗಿದ್ದರು. ಮರುದಿನ ನಕುಲ್ನ ಹುಟ್ಟುಹಬ್ಬ ಇತ್ತು. ಹಾಗಾಗಿ ಆ ರಾತ್ರಿ ನವಮಿ ಸಂತು ಸಹಾಯ ಪಡೆದು ಅವಳ ಪುಟ್ಟ ಸರ್ಪ್ರೈಸ್ ರೆಡಿ ಮಾಡಿದ್ದಳು. ಆ ದಿನದ ಟ್ರಿಪ್ ಎಲ್ಲ ಆ ಚುಮು ಚುಮು ಚಳಿ ಮಡಿಕೇರಿಯ ಸುತ್ತವೇ ಇತ್ತು. ಹಾಗಾಗಿ ಅವನ ಸ್ಟಾಫ್ಗಳೆಲ್ಲ ಅವನ ಹುಟ್ಟುಹಬ್ಬಕ್ಕೆ ರೆಸಾರ್ಟ್ ಮೇಲಿನ ಫ್ಲೋರ್ನಲ್ಲಿದ್ದ ಒಂದು ಹಾಲನ್ನೇ ಡೆಕೋರೇಟ್ ಮಾಡಿ ಅವನ ಹುಟ್ಟುಹಬ್ಬವನ್ನು ಆಚರಿಸಲು ಸಿದ್ಧತೆ ನಡೆಸಿದರು. ಹಿಂದಿನ ವರ್ಷ ಪರೀಕ್ಷೆಯ ಕಾರಣ ನೀಡಿ ಅವನ ಹುಟ್ಟುಹಬ್ಬಕ್ಕೆ ಕನಿಷ್ಠ ಪಕ್ಷ ವಿಶ್ ಕೂಡ ಮಾಡಲು ಸಮಯ ನೀಡಿರಲಿಲ್ಲ ಅವಳಿಗೆ ನಕುಲ್. ಆದ್ರಿಂದು ಅವಳ ಕಡೆಯಿಂದಲೇ ಮೊದಲ ವಿಶ್ ಅವನ ಪಾಲಿಗೆ. ಇನ್ನು ಹಾಸಿಗೆಯಿಂದ ಕಣ್ಬಿಡುತ್ತಲೇ ಹ್ಯಾಪಿ ಬರ್ತ್ಡೇ ಚಿನ್ನಿ ಎಂದು ಕಿರುಚಿ ನಕ್ಕವಳು ಅವನಿಗಿಂತ ಬಹಳ ಸಂತೋಷವಾಗಿದ್ದಳು. ತಾನೂ ಕೂಡ ನಸುನಗು ಬೀರಿ ಎದ್ದವ ತನ್ನ ಕೂದಲು ಸರಿಪಡಿಸಿಕೊಂಡು thank you ಪುಟ್ಟು ಹೆಂಡ್ತಿ ಎಂದು ಅವಳನ್ನಪ್ಪಿ ನುಡಿದವನಿಗೆ ಉಸಿರಾಡಲು ಸಮಯ ನೀಡದೆ ಅವನಿಂದ ಬಿಡಿಸಿಕೊಂಡು. ಇಲ್ಲೇ ದೇವಸ್ಥಾನ ಇದೆ ಅಂತಲ್ಲ ರೆಸಾರ್ಟ್ ಪಕ್ಕದಲ್ಲಿ, ಸಂತು ಅಣ್ಣ ಹೇಳಿದ್ರು. ಬೇಗ ಹೋಗಿ ಬರೋಣ ಎದ್ದೇಳಿ, ಸ್ನಾನ ಮಾಡಿ ನೀವು ಎಂದವನನ್ನ ಸ್ನಾನದ ಮನೆಗೆ ದೂಡಿದರೆ ಅವಳಾಗಲೇ ರೆಡಿಯಾಗಿ ಆಗಿತ್ತು. ಇಬ್ಬರೂ ತಾವು ಉಳಿದಿದ್ದ ರೂಮಿನಿಂದ ಹೊರಬಂದರೆ ಅವನ ಲೇಡೀಸ್ ಫ್ಯಾನ್ಸ್ಗಳೆಲ್ಲ ರೆಸಾರ್ಟ್ ಲಿವಿಂಗ್ ಏರಿಯಾದಲ್ಲಿ ಕಾಯುತ್ತಿದ್ದರು. ನವಮಿ ಅರ್ಧ ದೂರಕ್ಕೆ ಬಂದವಳು ಏನನ್ನೋ ರೂಮಿನಲ್ಲಿ ಮರೆತೆ ಎಂದು ತರಲು ಹೋದರೆ ನಕುಲ್ನ ಕಣ್ಗಳು ಮಾತ್ರ ಅವಳನ್ನೇ ಹಿಂಬಾಲಿಸಿದೆ. ಈ ಹುಟ್ಟುಹಬ್ಬ ತುಂಬಾ ವಿಶೇಷವಾಗಿ ಉಳಿಯಲಿದೆಯಾ ಅವನ ಮನ ಒಳೊಳಗೆ ಪ್ರಶ್ನಿಸಿದರೆ ಹುಡುಗನ ಉತ್ತರ ಮಾತ್ರ ಬೇರೆ. ನವಮಿ ಬದುಕಿನಲ್ಲಿ ಬಂದಾಗಿನಿಂದಲೂ ತಂದೆ ಹೋದಾಗಿನಿಂದ ಕಾಡಿದ ಒಂಟಿತನ ಈಗ ಬೇಸರವಿಲ್ಲ. ಪ್ರತಿನಿತ್ಯ ಒಂದು ಉತ್ಸಾಹ. ಬದುಕಿನಲ್ಲಿ ಎಷ್ಟು ದಿನಗಳು ಸುಂದರವಾಗಿತ್ತು, ತಾನು ಕಳೆದುಕೊಂಡ್ಬಿಟ್ನಾ ಎಂಬ ಭಾವನೆ, ಮತ್ತೆ ಮತ್ತೆ ಅವಳ ಕಡೆಗೆ ಎಳೆಯುವ ಸೆಳೆತ, ಸದ್ದಿಲ್ಲದೆ ಮಳೆ ಆಗುವ ಒಲವ ಮುನ್ಸೂಚನೆ ಎಲ್ಲವನ್ನೂ ಕಾಯುವ ಕಾತರದ ಹುಡುಗನಾಗಿದ್ದಾನೆ. ಬದುಕು ಬಹಳ ಖುಷಿಯಲ್ಲಿ ಇದೆ. ಎಲ್ಲವೂ ಈ ಹುಡುಗಿಯಿಂದಾಗಿದೆ. ನವಮಿ ಮರೆತಿದ್ದ ತನ್ನ ಫೋನ್ ತೆಗೆದುಕೊಂಡು ಬರಲು ಹೋದಾಗ ಹೆಂಡತಿ ಜೊತೆ ನಕುಲ್ ಕೂಡ ಹೆಜ್ಜೆ ಹಾಕಿದಾಗ ದೂರದಲ್ಲಿ ನಿಂತು ಮಾತನಾಡುತ್ತಿದ್ದ ಲಕ್ಷ್ಮಿ ಮತ್ತು ಸಂತೋಷ್ ಇಬ್ಬರೂ ಪರಸ್ಪರ ಮುಖ ನೋಡಿಕೊಂಡು ತಮ್ಮ ಆಯ್ಕೆಗಳು ಎಲ್ಲೂ ತಪ್ಪಾಗಿಲ್ಲ ಎಂದು ಅನಿಸಿದಾಗ ನಸು ನಗು ಬೀರಿ ಅವರ ಒಲವಿಗೆ ಸಾಕ್ಷಿಯಾಗಿದ್ದರು. Wish you many more happy returns of the day sir. ಸ್ಟಾಫ್ಗಳ ಹತ್ತಿರ ಬಂದ ತಕ್ಷಣವೇ ನಿರೀಕ್ಷಾ ನಿರೀಕ್ಷಿಸದಂತೆ ಮೊದಲು ತಾನೇ ವಿಶ್ ಮಾಡಿ ಅವನನ್ನು ಹಗ್ ಮಾಡಿದರೆ ನವಮಿ ಮುಖ ಊದಿಸಿದಳು. ಅಲ್ಲಿಂದ ಒಬ್ಬೊಬ್ಬರಾಗಿ ಎಲ್ಲಾ ಸ್ಟಾಫ್ಗಳು ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರೆ ಮೊದಲಿನಂತೆ ಎಲ್ಲರಿಗೂ ಪ್ರತಿಕ್ರಿಯಿಸಿದ. ಮೇಲಿನ ಹಾಲಲ್ಲಿ ಸೆಲೆಬ್ರೇಷನ್ ರೆಡಿ ಮಾಡುವುದಾಗಿಯೂ ಅಲ್ಲಿ ಬರಬೇಕೆಂದು ಅವನಿಗೆ ಒತ್ತಡ ಹೇರಿದಾಗ ಪಕ್ಕದಲ್ಲಿದ್ದ ಮಡದಿಯ ಕಡೆಗೆ ನೋಟ ಎಸೆದ. ಅವಳು ಏನನ್ನೂ ಹೇಳದೆ ಅವನಿಂದ ಹಿಂದಕ್ಕೆ ಸರಿದು ನಿಂತಳು. ಇಲ್ಲೇ ಪಕ್ಕದಲ್ಲಿ ಟೆಂಪಲ್ ಇದೆಯಂತೆ, ಹೋಗಿ ಬಂದ್ಮೇಲೆ ಸೆಲೆಬ್ರೇಷನ್ ಮಾಡಿದ್ರೆ ಆಗೋದಿಲ್ವಾ? ಪ್ಲೀಸ್ ಗರ್ಲ್ಸ್, ಒಂದ್ 10 ಮಿನಿಟ್ಸ್ ಅಷ್ಟೇ, ಹೋಗ್ ಬಂದ್ಬಿಡ್ತೀನಿ ನಕುಲ್ ಎಲ್ಲರಲ್ಲೂ ವಿನಂತಿಸಿದಾಗ ಹುಡುಗಿಯರು ಮುಖ ಚಿಕ್ಕದು ಮಾಡಿ ಸರ್ ಎಂದು ರಾಗ ಎಳೆದರೂ ಮತ್ತೊಮ್ಮೆ ವಿನಂತಿಸಿ ಸಂತೋಷ್ ಸುಪರ್ದಿಗೆ ಎಲ್ಲರನ್ನೂ ಬಿಟ್ಟು ನವಮಿಯನ್ನು ಕರೆದುಕೊಂಡು ಪಕ್ಕದಲ್ಲಿದ್ದ ದೇವಸ್ಥಾನದ ಕಡೆ ಹೊರಟ. ದೇವರ ದರ್ಶನ ಪಡೆದು ಕೈಮುಗಿದು ಹೊರಬಂದ ಮೇಲೆಯೇ ಇಬ್ಬರೂ ಮೌನ ಮುರಿದದ್ದು. ನಿನ್ನಿಷ್ಟದಂತೆ ದೇವಸ್ಥಾನಕ್ಕೆ ಬಂದಿದ್ದೂ ಆಯ್ತು, ದರ್ಶನನೂ ಆಯ್ತು, ಮುಖ ಯಾಕೆ ಇನ್ನೂ ಉಫ್ ಮಾಡ್ಕೊಂಡಿದ್ದೀಯಾ ಎಂದು ಹಣೆಗೆ ಕುಂಕುಮ ಇಡುತ್ತಾ ಕೇಳಿದಾಗ. Thank you ಚಿನ್ನಿ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ. ನೀವು ಬಂದಾಗಿನಿಂದ ನನ್ನ ಜೊತೆ ಎಲ್ಲಾನೂ ಬದಲಾಗಿದೆ. ನಿಮ್ಗೊತ್ತಿಲ್ಲ ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ. ಅದನ್ನ ಹೇಗೆ ತೋರಿಸ್ಬೇಕು ಅಂತಾನೂ ಗೊತ್ತಿಲ್ಲ. ನನ್ನ ತುಂಬಾನೇ ಸಹಿಸ್ಕೊಂಡಿದ್ದೀರಾ ಇಲ್ಲಿವರೆಗೂ. ಇದ್ರ ಜೊತೆಗೆ ಮತ್ತೇನು ಹೇಳ್ಬೇಕು ನಿಮ್ಗೆ ಅವಳಷ್ಟೇ ಮುದ್ದು ಮುದ್ದು ಮಾತುಗಳನ್ನ ಆಡುತ್ತಿದ್ದರೆ ಅವನಿಗೆ ಕೇಳುತ್ತಲೇ ಇರ್ಬೇಕೆಂದು ಅನಿಸುತ್ತಿತ್ತು.